ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ಎಸ್, ವಿವಾದಗಳು ಕೆಲವೊಮ್ಮೆ ಅಷ್ಟು ಸುಲಭವಾಗಿ ಯಾವುದೂ ಸಹ ತಣ್ಣಗಾಗೋದಿಲ್ಲ. ಉಪ್ಪು ತಿಂದವರು ನೀರ್ ಕುಡಿಲೇಬೇಕು ಎನ್ನುವಂತೆ ತಪ್ಪು ಮಾಡಿದವ್ರಿಗೆ ಸಂಕಷ್ಟ ಅಂತೂ ಯಾವುದೇ ಕಾರಣಕ್ಕೂ ಸಹ ತಪ್ಪಿದ್ದಲ್ಲ. ಇನ್ನು ಕರಾವಳಿ ಭಾಗದ ದೈವಗಳಿಗೆ ಅಪಹಾಸ್ಯ ಮಾಡಿದಂತಹ ನಟ Ranveer Singh ವಿರುದ್ಧ ಇದೀಗ ಬೆಂಗಳೂರಿನ ಐಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಇದೀಗ ದೂರು ದಾಖಲಾಗಿರುವಂತದ್ದು. ಎಸ್, ಈ ಈ ಹಿಂದೆ Ranveer Singh ಕೂಡ ಕ್ಷಮೆ ಕೇಳಿದ್ರು ಸಹ ಇಂದಿಗೂ ಸಹ ವಿವಾದವಂತೂ ತಣ್ಣಗಾಗಿಲ್ಲ. ಇನ್ನು ಗೋವಾದಲ್ಲಿ ನವೆಂಬರ್ ಇಪ್ಪತ್ತೆಂಟರಂದು ನಡೆದಿದ್ದಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ವೇದಿಕೆಯಲ್ಲಿ ಕಾಂತಾರ ಚಿತ್ರದಲ್ಲಿ ತೋರಿಸಿದಂತೆ ದೈವಗಳ ಅನುಕರಣೆ ಮಾಡಿದಂತಹ ನಟ Ranveer Singh ವಿರುದ್ಧ ಇದೀಗ ದೈವಾರಾಧಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಇದ್ದಂತಹ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಕೂಡ ಆ ರೀತಿ ಮಾಡಬೇಡಿ ಎಂದು ಸನ್ನಿಯನ್ನು ಕೂಡ ಮಾಡಿ ತಿಳಿಸಿದ್ರು. ನಟ ರಿಷಬ್ ಶೆಟ್ಟಿ ಕಾಂತಾರ ಚಾಪ್ಟರ್ ಒನ್ ಚಿತ್ರದಲ್ಲಿ ಅದ್ಭುತವಾಗಿ ತಮ್ಮ ನಟನೆಯನ್ನ ನಟಿಸಿದ್ದಾರೆ ಎಂದು ಹೊಗಳುವ ಭರದಲ್ಲಿ ಅವರಂತೆ ಪ್ರಾಂಜಲಿ ಮತ್ತು ಗುಳಿಗ ದೈವದ ಅಭಿವ್ಯಕ್ತಿತ್ವವನ್ನ ಅಸಭ್ಯ ರೀತಿಯಲ್ಲಿ ಅನುಕರಿಸಿದ್ದಾರೆ ಎಂದು ಇದೀಗ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಅಷ್ಟೇ ಅಲ್ಲದೆ ಚಾಮುಂಡಿ ದೇವರನ್ನ ಭೂತ ಎಂದು Ranveer Singh ಉಲ್ಲೇಖಿಸಿದ್ರು. ಗೋಸ್ಟ್ ಎನ್ನುವಂತಹ ಪದವನ್ನ Ranveer Singh ಉಲ್ಲೇಖಿಸಿದ್ರು. ಇದು ಕೂಡ ಒಂದ್ ಕಡೆ ವಿವಾದಕ್ಕೆ ಇದೀಗ ಕಾರಣವಾಗಿರುವಂತದ್ದು. ಇನ್ನು ನಟ Ranveer Singh ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಎಂದು ಇದೀಗ ಬೆಂಗಳೂರಿನಲ್ಲಿ ದೂರುಗಳು ಉಲ್ಲೇಖವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿ ಡಿಸೆಂಬರ್ ಮೂರರಂದು ವಕೀಲರಾದ ಪ್ರಶಾಂತ್ ಎಂಬುವ ವಕೀಲ ದೂರನ್ನ ದಾಖಲಿಸಿದ್ರು. ಇದೀಗ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ರು. ಡಿಸೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಹೆಚ್ಚುವರಿ ನ್ಯಾಯಾಂಗ ಮೆಜಿಸ್ಟ್ರೇಟ್ನಲ್ಲಿ ವಕೀಲರು ಖಾಸಗಿ ದೂರನ್ನ ದಾಖಲಿಸಿಕೊಂಡಿದ್ರು. ಇದೇ ಜನವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ನ್ಯಾಯಾಲಯವು ಬಿಎನ್ಎಸ್ ಸೆಕ್ಷನ್ ನೂರ ಎಪ್ಪತ್ತೈದರ ಷರತ್ತು ಮೂರರ ಅಡಿಯಲ್ಲಿ ಎಫ್ಐಆರ್ ಅನ್ನ ಇದೀಗ ದಾಖಲಿಸುವಂತೆ ಐಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ಇದೀಗ ಆದೇಶವನ್ನ ನೀಡಿತು. ಆದೇಶದ ಬೆನ್ನಲ್ಲೇ ನಿನ್ನೆ ಅಂದ್ರೆ ಜನವರಿ ಇಪ್ಪತ್ತೆಂಟರಂದು ಐಗ್ರೌಂಡ್ಸ್ ಪೊಲೀಸರು ಎಫ್ಐಆರ್ ಅನ್ನ ಇದೀಗ ದಾಖಲಿಸಿದ್ದಾರೆ. ಒಟ್ನಲ್ಲಿ ವಿವಾದ ಭುಗಿಲೆದ್ದು ಆಕ್ರೋಶ ಒಂದ್ ಕಡೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ Ranveer Singh ಕ್ಷಮೆ ಕೇಳಿದ್ರು ಸಹ ಇಂದಿಗೂ ಸಹ ಯಾವುದೇ ರೀತಿ ಆಕ್ರೋಶ ಕಡಿಮೆ ಆಗಿಲ್ಲ. ತಾವು ಆ ರೀತಿ ದೈವವನ್ನ ಅನುಕರಣೆ ಮಾಡಿದ್ದು ಯಾಕೆ ಎಂದು ಸ್ಪಷ್ಟನೆಯನ್ನ ನೀಡುವ ಪ್ರಯತ್ನವನ್ನು ಸಹ ಒಂದ್ ಕಡೆ Ranveer Singh ಮಾಡಿದ್ರು. ಯಾವ ರೀತಿ ಅಂತ ಅಂದ್ರೆ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಹಂಚಿಕೊಂಡಿದ್ರು. ಒಂದ್ ಕಡೆ ಕಾಂತಾರ ಚಿತ್ರದಲ್ಲಿ ರಿಷಬ್ ಅವರ ಅದ್ಭುತ ನಟನೆಯನ್ನ ಎತ್ತಿ ತೋರಿಸುವುದು ನನ್ನ ಮುಖ್ಯ ಉದ್ದೇಶವಾಗಿತ್ತು.
ಒಬ್ಬ ನಟನಾಗಿ ಆ ದೃಶ್ಯವನ್ನ ಮಾಡಲು ಎಷ್ಟು ಕಷ್ಟ ಎಂಬುದು ನನಗೆ ಗೊತ್ತಿದೆ. ಹಾಗಾಗಿ ರಿಷಬ್ ಬಗ್ಗೆ ನನಗೆ ಮೆಚ್ಚುಗೆ ಇದೆ. ನಮ್ಮ ದೇಶದ ಪ್ರತಿಯೊಂದು ಸಂಸ್ಕೃತಿ, ಸಂಪ್ರದಾಯ ಹಾಗೂ ನಂಬಿಕೆಯನ್ನ ನಾನು ಯಾವಾಗ್ಲೂ ಸಹ ಗೌರವಿಸ್ತೇನೆ. ನನ್ನ ನಡೆಯಿಂದ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗ್ತಾ ಇದೆ ಅಂದ್ರೆ ನಾನು ಪ್ರಾಮಾಣಿಕವಾಗಿ ಕ್ಷಮೆಯನ್ನ ಕೇಳ್ತೀನಿ ಎಂದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ Ranveer Singh ಅವರು ಬರ್ಕೊಂಡಿದ್ರು. ಕಾಂತಾರ ಸಿನಿಮಾವನ್ನ ನೋಡಿ ದೈವದ ಅನುಕರಣೆ ಮಾಡಬೇಡಿ ಎಂದು ಜನ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡು ಇಂದಿಗೂ ಸಹ ಬರ್ತಾ ಇದ್ದಾರೆ. ಇನ್ನು ಸಿನಿಮಾ ನೋಡಿದ ಕೆಲ ಪ್ರೇಕ್ಷಕರು ಸಹ ಆ ಪಾತ್ರವನ್ನೇ ತಾವಂದ್ಕೊಂಡು ಅನುಕರಣೆ ಮಾಡಿ ಸಿಕ್ಕಾಪಟ್ಟೆ ಹುಚ್ಚಾಟವನ್ನ ಮೆರೆದಿದ್ರು. ಸಾಕಷ್ಟು ಜನ ರೀಲ್ ಸ್ಟಾರ್ಗಳು ಸಹ ಪ್ರಾಂಜಲಿ ದೈವವನ್ನಾಗ್ಲಿ ಅಥವಾ ಗುಳಿಗ ದೈವವನ್ನಾಗ್ಲಿ ಸಾಕಷ್ಟು ಹುಚ್ಚಾಟವನ್ನ ಮೆರೆದಿದ್ರು. ಒಂದ್ ಕಡೆ ಥಿಯೇಟರ್ ಅಲ್ಲಿ ಆಗಿರ್ಬೋದು, ಥಿಯೇಟರ್ ಮುಂಭಾಗದಲ್ಲಾಗಿರ್ಬೋದು, ಎಷ್ಟೋ ಜನನ ನೀವು ನೋಡ್ಬೋದು. ಕೆಲವೊಂದಷ್ಟು ಜನ ಅದರಿಂದ ತೊಂದರೆಯನ್ನು ಸಹ ಅನುಭವಿಸಿದ್ರು. ಇದೀಗ ಒಂದ್ ಕಡೆ Ranveer Singh ಸರ್ದೆ ಅಂತಾನೆ ಹೇಳ್ಬೋದು. ಸ್ಟೇಜ್ ಮೇಲೆ ಒಂದು ತರ ಅನುಕರಣೆ ಮಾಡಕ್ ಹೋದ್ರು, ರಿಷಬ್ ಅವ್ರನ್ನ ಹೊಗ್ಲಕ್ ಹೋದ್ರು, ಆದ್ರೆ ಅದು ಅವ್ರಿಗೆ ತಿರ್ಮಂತ್ರ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಕೆಲ ವೇದಿಕೆಗಳಲ್ಲಿ ಕೂಡ ಪ್ರಾಂಜಲಿ ಮತ್ತೆ ಗುಳಿಗ ದೈವವನ್ನ ಅನುಕರಣೆ ಮಾಡಬೇಡಿ ಅಂತ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ರು. ಆದ್ರೆ ಇದೀಗ Ranveer Singh ಅದೇ ವಿಚಾರವನ್ನ ವೇದಿಕೆಯ ಮೇಲೆ ಅನುಕರಣೆ ಮಾಡಿದ್ರು. ಇನ್ನು ಕೆಲವರು ಸಹ ರೀಲ್ಸ್ ಮಾಡಲು ಇದೇ ರೀತಿ ವೇಷವನ್ನ ಹಾಕೊಂಡ್ರು, ಪ್ರಾಂಜಲಿ ದೈವದ ವೇಷವನ್ನ ಹಾಕೊಂಡಿದ್ರು. ಒಟ್ನಲ್ಲಿ ಈ ಬಗ್ಗೆ ನಟ ರಿಷಬ್ ಶೆಟ್ಟಿ ಹಾಗೂ ಒಂಬಾಳೆ ಫಿಲ್ಮ್ ಸಂಸ್ಥೆ ಕೂಡ ಮನವಿಯನ್ನ ಮಾಡ್ತಲೇ ಬಂದಿದೆ. ಒಂದ್ ಕಡೆ ಅಂದು Ranveer Singh ವೇದಿಕೆ ಮೇಲೆ ಯಾವ ರೀತಿ ದೈವವನ್ನ ಅನುಕರಣೆ ಮಾಡಿದ ಬಳಿಕ ವೇದಿಕೆಯಿಂದ ಇಳಿದು ಬಂದಿದ್ರು, ಆ ಕ್ಷಣದಲ್ಲೂ ಸಹ ರಿಷಬ್ ಶೆಟ್ಟಿ ಮುಂದೆ ಮತ್ತೆ ಅದೇ ರೀತಿ ಅನುಕರಣೆ ಮಾಡಕ್ ಹೋದ್ರು. ಆ ಟೈಮಲ್ಲೂ ಸಹ ಈ ರೀತಿ ಮಾಡ್ಬೇಡಿ, ಇದು ಸರಿ ಇಲ್ಲ ಅನ್ನೋ ತರ ರಿಷಬ್ ಅವರು ಕೂಡ ಸನ್ನೆಯನ್ನ ಮಾಡಿ ತಿಳಿಸಿದ್ರು. ಬಳಿಕ ತಮಿಳ್ನಾಡಿನಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಕೂಡ ರಿಷಬ್ ಶೆಟ್ಟಿ ಈ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಾರೆ. ಯಾರೂ ಕೂಡ ಕಾಂತಾರ ಚಿತ್ರದಲ್ಲಿ ತೋರಿಸಿದಂತೆ ದೈವವನ್ನ ಅನುಕರಣೆ ಮಾಡಬೇಡಿ ಎಂದು ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅಂತೂ ಕಟ್ಟಿಟ್ಟ ಬುತ್ತಿ ಅನ್ನೋದು ಈ ಪ್ರಕರಣದಲ್ಲಿ ಗೊತ್ತಾಗ್ತಾ ಇದೆ. ಒಟ್ನಲ್ಲಿ ಇದೇ ಜನವರಿ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ನ್ಯಾಯಾಲಯವು ಬಿ ಎನ್ ಎಸ್ ಸೆಕ್ಷನ್ ನೂರ ಎಪ್ಪತ್ತೈದರ ಷರತ್ತು ಮೂರರ ಅಡಿಯಲ್ಲಿ ಎಫ್ಐಆರ್ ಅನ್ನ ಇದೀಗ ದಾಖಲಿಸುವಂತೆ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ಸಹ ಆದೇಶವನ್ನ ನೀಡಿದೆ. ಆದೇಶ ನೀಡಿದ ಬೆನ್ನಲ್ಲೇ ಅಂದ್ರೆ ನಿನ್ನೆ ಜನವರಿ ಇಪ್ಪತ್ತೆಂಟನೇ ತಾರೀಕು ಹೈಗ್ರೌಂಡ್ಸ್ ಪೊಲೀಸರಿಂದ ಎಫ್ಐಆರ್ ದಾಖಲಾಗಬೇಕು ಅಂತ ಆ ಅನೌನ್ಸ್ ಆಗಿದೆ, ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಈ ಕೇಸ್ ಏನಾಗುತ್ತೆ ಅಂತ ಇದೀಗ ಮುಂದೆ ಕಾದ್ ನೋಡ್ಬೇಕಾಗಿರುವಂತದ್ದು. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೀವು ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.